ಮಧ್ಯಪ್ರದೇಶದ 6 ಪಾರಂಪರಿಕ ತಾಣ UNESCO ತಾತ್ಕಾಲಿಕ ಪಟ್ಟಿಗೆ ಸೇರಿದೆ. ಈ ಪ್ರವಾಸಿ ತಾಣಗಳು ಐತಿಹಾಸಿಕ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿನಿಧಿಸುತ್ತೆ. ಹಾಗಾದ್ರೆ 6 ಪಾರಂಪರಿಕ ತಾಣಗಳು ಯಾವುದು? ಡೀಟೇಲ್ಸ್ ನೋಡೋಣ ಬನ್ನಿ.
ಕೋಟೆಗಳು, ಅರಮನೆಗಳು ನಮ್ಮ ಭಾರತದ ಶ್ರೀಮಂತಿಕೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತವೆ. ಆಗಿನ ಕಾಲದ ಕಲಾಭಿರುಚಿ, ವಾಸ್ತುಶಿಲ್ಪ ಶೈಲಿ, ನೈಪುಣ್ಯತೆ, ಅದೆಷ್ಟೋ ಯುದ್ಧಗಳಿಗೆ ಸಾಕ್ಷಿಯಾದ ದ್ವಾರಗಳು ನಿಮ್ಮನ್ನ ಬೆರಗುಗೊಳಿಸುತ್ತೆ. ನಮ್ಮ ದೇಶದ ವಿವಿಧ ಭಾಗಗಳಲ್ಲಿ ಅಗಾಧವಾದ ಕೋಟೆಗಳು ಮತ್ತು ಅರಮನೆಗಳಿವೆ. ಭಾರತದಲ್ಲಿನ ಈ ಪ್ರಸಿದ್ಧ ಕೋಟೆಗಳನ್ನ ಮಧ್ಯಯುಗದಲ್ಲಿ ನಿರ್ಮಿಸಲಾಗಿದ್ರೂ ಇನ್ನು ಅನೇಕವು ಅಸ್ತಿತ್ವದಲ್ಲಿವೆ. ಇಂತಹ ಪ್ರಭಾವಶಾಲಿ ಹಾಗೂ ಪ್ರಸಿದ್ಧ ಕೋಟೆಗಳನ್ನು ನೋಡಲು ದೇಶದ ನಾನಾ ಭಾಗಗಳಿಂದ ಹಾಗೂ ವಿದೇಶಗಳಿಂದ ಜನ ಭೇಟಿ ನೀಡುತ್ತಾರೆ. ತಾತ್ಕಾಲಿಕ UNESCO ಪಟ್ಟಿಗೆ ಸೇರಿದ ಮಧ್ಯಪ್ರದೇಶ. ಮಧ್ಯಪ್ರದೇಶದ 6 ಪಾರಂಪರಿಕ ತಾಣ ತಾತ್ಕಾಲಿಕ UNESCO ಪಟ್ಟಿಗೆ ಸೇರಿದೆ. ಈ ವಿಚಾರವಾಗಿ ಅಲ್ಲಿನ ಸಿಎಂ ಮೋಹನ್ ಯಾದವ್ ರಾಜ್ಯದ ಜನತೆಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಹೌದು, ಮಧ್ಯಪ್ರದೇಶದ ಗ್ವಾಲಿಯರ್ ಕೋಟೆ UNESCO ತಾತ್ಕಾಲಿಕ ಪಟ್ಟಿಗೆ ಸೇರಿದೆ. ಇದು ದಮ್ನಾರ್ನ ಐತಿಹಾಸಿಕ ಗುಂಪು ಪ್ರದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿನಿಧಿಸುತ್ತೆ. ಪ್ರಾಚೀನ ಕಲಾತ್ಮಕತೆಯನ್ನ ಪ್ರದರ್ಶಿಸುವ ಚಂಬಲ್ ಕಣಿವೆಯ ಆಕರ್ಷಕ ರಾಕ್ ಆರ್ಟ್ ತಾಣಗಳು ಮತ್ತು ಧಾರ್ಮಿಕ ಶ್ರದ್ಧೆಯ ಸಂಕೇತವಾದ ಪೂಜ್ಯ ಭೋಜೇಶ್ವರ ಮಹಾದೇವ ದೇವಸ್ಥಾನ ಈ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದೆ. ಗ್ವಾಲಿಯರ್ ಕೋಟೆ ಭಾರತದ ಭವ್ಯವಾದ ಕೋಟೆಗಳಲ್ಲಿ ಒಂದಾಗಿದ್ದು, ಇದನ್ನ ಸಂದರ್ಶಿಸುವುದಕ್ಕೆ ಪ್ರತಿನಿತ್ಯ ಸಾವಿರಾರು ಸಂದರ್ಶಕರು ಭೇಟಿ ನೀಡುತ್ತಾರೆ. 1000 ವರ್ಷಗಳ ಹಿಂದಿನ ಇತಿಹಾಸದೊಂದಿಗೆ ಈ ಭವ್ಯವಾದ ರಚನೆ ರಾಜವಂಶಗಳ ಉದಯ ಮತ್ತು ಪತನಕ್ಕೆ ಸಾಕ್ಷಿಯಾಗಿದೆ. ಇಂತಹ ಭದ್ರವಾದ ಕೋಟೆ UNESCO ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳುವುದು ನಿಜಕ್ಕೂ ಖುಷಿಯ ವಿಚಾರ. ಬುರ್ಹಾನ್ಪುರದಲ್ಲಿರುವ ಖೂನಿ ಭಂಡಾರ ಮತ್ತು ಮಾಂಡ್ಲಾದಲ್ಲಿ ರಾಮನಗರದ ದೇವರ ಸ್ಮಾರಕ ಮಧ್ಯಪ್ರದೇಶದ ವೈವಿಧ್ಯಮಯ ಪರಂಪರೆಯ ತಾಣಗಳಾಗಿ ಸೇರಿವೆ. ಗ್ವಾಲಿಯರ್ ಕೋಟೆ 8ನೇ ಶತಮಾನದ ಅದ್ಭುತವಾದ ಬೆಟ್ಟದ ಕೋಟೆಯಾಗಿದೆ. ಕೋಟೆಯ ಮೇಲೆ ಸೂರ್ಯನ ಕಿರಣಗಳು ಬೀಳುವ ಕ್ಷಣ ಗ್ವಾಲಿಯರ್ನ ಸೌಂದರ್ಯವನ್ನ ಹೆಚ್ಚಿಸುವ ಸುಂದರವಾದ ಆಭರಣದಂತೆ ಹೊಳೆಯುತ್ತೆ. ಕೋಟೆ ತನ್ನ ಗೋಡೆಗಳ ಮೇಲೆ ಕಲಾತ್ಮಕ ಶಿಲ್ಪಗಳು ಮತ್ತು ನೀಲಮಣಿ ವರ್ಣಚಿತ್ರಗಳನ್ನು ಹೊಂದಿದೆ. ಇದು ಭಾರತದ ಸ್ಥಿರವಾದ ಕೋಟೆಗಳಲ್ಲಿ ಒಂದಾಗಿದೆ. Bureau report, Zee Kannada news.